ಸಮಸ್ತ ಕನ್ನಡಿಗರು ನಮಸ್ಕಾರ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ನಿಧಿ ಸಮರ್ಪಣಾ ಕಾರ್ಯ ನಡೀತಾ ಇದೆ ನಿಮ್ಮ ಮನೆಗೂ ಕೂಡ ಅಭಿಯಾನದ ಕಾರ್ಯಕರ್ತರು ಬರ್ತಾ ಇದ್ದಾರೆ ಈಗ ನಾವು ಕೊಡುವಂತಹ ಹಣ ರಾಮ ಜನ್ಮಭೂಮಿಯಲ್ಲಿ ಮಂದಿರ ಕಟ್ಟಕ್ಕೆ ಹೋಗುತ್ತೆ ಅಂತ ಏನ್ ಗ್ಯಾರಂಟಿ ಅದಕ್ಕೋಸ್ಕರ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಆ ಟ್ರಸ್ಟ್ ನವರು ಏನ್ ಮಾಡಿದ್ದಾರೆ ಅಂದ್ರೆ ಇಡೀ ದೇಶಕ್ಕೆ ಒಂದೇ ತರದ ಕೂಪನ್ಗಳು ಒಂದೇ ತರದ ರಶೀದಿ ಪುಸ್ತಕ ಅದು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಪ್ರಿಂಟ್ ಆಗಿರುತ್ತೆ ಇಡೀ ದೇಶಕ್ಕೆ ಒಂದೇ ತರದ್ ಮಾಡಿದ್ದಾರೆ ಒಟ್ಟು ಮೂರು ರೀತಿಯ ಕೂಪನ್ಗಳಿದೆ హూపన్ నూరు రూపాయి కూపన్ మిర రూపాయి కూపన్ ಈ ಮೂರು ಕೂಪನ್ ಗಳಲ್ಲೂ ಮೇಲ್ಗಡೆ ಹಿಂದಿ ಮತ್ತೆ ಇಂಗ್ಲಿಷ್ ನಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಂತ ಬರೆದಿರ್ತಾರೆ ನೀವು ಅದನ್ನು ನೋಡ್ತಾ ಇದ್ದೀರಾ ಈ ರೀತಿಯ ಕೂಪನ್ಗಳಿದ್ರೆ ಮಾತ್ರ ನೀವು ಅವರಿಗೆ ಹಣವನ್ನ ಕೊಡಬೇಕು ನೀವು ಐನೂರು ರೂಪಾಯಿ ಕೊಟ್ರೆ ನೂರು ರೂಪಾಯಿಯ ಐದು ಕೂಪನ್ ಗಳನ್ನ ಕೊಡ್ತಾರೆ ಐವತ್ತು ರೂಪಾಯಿಗಳನ್ನ ಕೊಟ್ಟರೆ ಹತ್ತು ರೂಪಾಯಿಯ ಐದು ಕೂಪನ್ ಗಳನ್ನ ಕೊಡ್ತಾರೆ ಇಷ್ಟೇ ಹಣ ಕೊಡಬೇಕು ಅಂತಿಲ್ಲ ನಿಮ್ಮ ಶಕ್ತಿಯಾನುಸಾರ ರಾಮನ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣಕ್ಕೆ ಎಷ್ಟು ಹಣವನ್ನು ಬೇಕಾದ್ರೂ ಕೊಡಬಹುದು ಎರಡು ಸಾವಿರ ರೂಪಾಯಿಗಿಂತ ಮೇಲ್ಪಟ್ಟು ಕೊಟ್ಟರೆ ನಿಮ್ಗೆ ರಶೀದಿ ಕೊಡ್ತಾರೆ ಅದನ್ನು ನೀವು ಏಟಿ ಜಿ ಇನ್ ಟ್ಯಾಕ್ಸ್ ಎಕ್ಸಿಮಿಷನ್ ಅದಕ್ಕೆ ಬಳಸಬಹುದು ಒಂದು ವೇಳೆ ನಿಮ್ಮ ಹತ್ರ ಕ್ಯಾಶ್ ಇಲ್ಲ ಚೆಕ್ ಬುಕ್ ಇಲ್ಲ ಅಂತಂದ್ರೆ ನೀವು ಆನ್ಲೈನ್ ಅಲ್ಲಿ ಕೂಡ ಹಣವನ್ನ ಟ್ರಾನ್ಸ್ಫರ್ ಮಾಡಬಹುದು ಇಲ್ಲಿ ನಿಮಗೆ ಅಕೌಂಟ್ ನಂಬರ್ ಕೂಡ ತೋರಿಸಿದೀವಿ ಆನ್ಲೈನ್ ಅಲ್ಲಿ ಮಾಡೋದಾದ್ರೆ ಅಯೋಧ್ಯೆಯಲ್ಲಿ ಇರುವಂತಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ರಾಂಚ್ ಮಾತ್ರ ಮಾಡಬೇಕು ಇನ್ಯಾವುದೋ ಬೆಂಗಳೂರಲ್ಲಿ ಬ್ರಾಂಚು ಇನ್ನೆಲ್ಲ ಇರೋ ಯಾವುದಕ್ಕೂ ಮಾಡ್ಲಿಕ್ಕಿಲ್ಲ ಅದ್ರ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅದಕ್ಕೆ ಯು ಪಿ ಐ ಮೂಲಕ ಟ್ರಾನ್ಸ್ಫರ್ ಮಾಡಬಹುದು ಇ ಎಫ್ ಟಿ ಮಾಡಬಹುದು ಎಂ ಪಿ ಎಸ್ ಮಾಡಬಹುದು ಆರ್ ಟಿ ಜಿ ಎಸ್ ಮಾಡಬಹುದು ಆನ್ಲೈನ್ ಅಲ್ಲಿ ನಾವು ಟ್ರಾನ್ಸ್ಫರ್ ಮಾಡಿದ್ರೆ ರಶೀದಿ ಹೆಂಗ್ ಸಿಗುತ್ತೆ ಅದಕ್ಕೆ ನಾವು ವೆಬ್ಸೈಟ್ ಹೋಗಿ ರಶೀದಿ ತಗೊಳ್ಲಿಕ್ಕೆ ಅವಕಾಶ ಇದೆ ಅಂದ್ರೆ ಅದಕ್ಕೆ ಬೇಕಾದಂತಹ ವಿವರಗಳನ್ನು ಕೊಟ್ಟು ನಾವು ಯು ಟಿ ಆರ್ ನಂಬರ್ ಅಂತ ಒಂದು ಬರುತ್ತೆ ಟ್ರಾನ್ಸ್ಫರ್ ಮಾಡಿದಾಗ ಆ ಯು ಟಿ ಆರ್ ನಂಬರ್ ಕೊಟ್ರೆ ಅವರಿಗೆ ಅದನ್ನ ವೆರಿಫೈ ಮಾಡಲಿಕ್ಕೆ ಆಗುತ್ತೆ ನಮಗೆ ರಶೀದಿಯನ್ ಅವರು ನೇರವಾಗಿ ಅಯೋಧ್ಯೆಯ ಟ್ರಸ್ಟ್ ಆಫೀಸ್ ಇಂದ ನಮಗೆ ರಶೀದಿಯನ್ ಕಳಿಸ್ತಾರೆ ಮನೆಗೆ ಯಾರಾದ್ರೂ ಅಭಿಯಾನಕ್ಕೆ ಬಂದಾಗ ನಾವು ಮನೆಯಿಂದ ಒಬ್ರು ಕೊಡಬೇಕು ಅಂತಿಲ್ಲ ಪ್ರತಿಯೊಬ್ರು ಯಾರ್ಯಾರು ದುಡಿತಾ ಇದೀವಿ ಅನೇಕ ಕಡೆಗಳಲ್ಲಿ ಮಕ್ಕಳು ಕೂಡ ಅವರು ಪಾಕೆಟ್ ಮನೆಯಲ್ಲಿ ಸಂಗ್ರಹ ಮಾಡಿದ್ ಕೊಟ್ಟಿದ್ದಾರೆ ಅಂದ್ರೆ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಅಯೋಧ್ಯೆಯಲ್ಲಿ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣದಲ್ಲಿ ನಮ್ದು ಪಾತ್ರ ಇರಬೇಕು ಅನ್ನುವಂಥದ್ದು ಬಹಳ ಮುಖ್ಯ ಒಂದ್ ವೇಳೆ ಯಾರೋ ನಮ್ ಸಂಬಂಧಿಕರಿದ್ದಾರೆ ನಮ್ಮ ಸ್ನೇಹಿತರಿದ್ದಾರೆ ನಮ್ಮ ಸಹೋದ್ಯೋಗಿಗಳಿದ್ದಾರೆ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಅವ್ರಿಗೂ ವಿಷಯ ಹೇಳಿ ಈ ಒಂದು ಬೃಹತ್ ಒಂದು ಅಭಿಯಾನದಲ್ಲಿ ಒಂದು ಪವಿತ್ರ ಕಾರ್ಯದಲ್ಲಿ ಎಲ್ರೂ ಭಾಗವಹಿಸುವ ರೀತಿ ನಾವು ಮಾಡೋಣ ಇವಿಷ್ಟೇ ಅಲ್ಲದೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಕ್ಷೇತ್ರ ಟ್ರಸ್ಟ್ ಅಂತ ನೀವು ಗೂಗಲ್ ಅಲ್ಲಿ ಹಾಕಿದ್ರೆ ಒಂದು ಮೇಲ್ಗಡೆ ವೆಬ್ಸೈಟ್ ಬರುತ್ತೆ ಆರ್ ಜೆ ಟಿ ಕ್ಷೇತ್ರ ಡಾಟ್ ಓ ಆರ್ ಜಿ ಅಂತ ಅಲ್ಲಿಗೆ ಹೋದ್ರೆ ಡೊನೇಟ್ ಅನ್ನೋ ಆಪ್ಷನ್ ಇರುತ್ತೆ ಅಲ್ಲೂ ಕೂಡ ನಿಧಿಯನ್ನ ಸಮರ್ಪಣೆ ಮಾಡಬಹುದು ಬಂದ ವೇಳೆ ನಿಮ್ಗೆ ಸ್ಪಷ್ಟವಾಯಿತು ಅಂತ ಅನ್ಕೊಂತೀವಿ ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣಕ್ಕೆ ನಿಧಿ ಸಮರ್ಪಣೆ ಮಾಡಕ್ಕೆ ಕೊಡುವ ಹಣ ಈ ಮೂಲಕ ಮಾತ್ರ ಕೊಡಕ್ ಸಾಧ್ಯ ಇನ್ ಯಾವುದೇ ಮಾರ್ಗಗಳಿಲ್ಲ ಇನ್ಯಾರಾದ್ರೂ ಬಂದು ಹೀಗ್ ಮಾಡಿ ಮಾಡಿ ಅಂದ್ರೆ ಅವ್ರು ನೀವು ನಂಬತಕ್ಕದ್ದಲ್ಲ ಅಧಿಕೃತವಾಗಿ ಅಯೋಧ್ಯೆಗೆ ನಿಮ್ಮ ಸಮರ್ಪಣೆ ತಲುಪಬೇಕು ಅಂದ್ರೆ ಈ ಮಾರ್ಗಗಳನ್ನ ಮಾತ್ರ ಅನುಸರಿಸಿ ಜೈ ಹಿಂದ್ ಜೈ ಶ್ರೀರಾಮ್